ನನ್ನ ಸಾಕ್ಷಿ ಏನಂದರೆ, 2021ರಲ್ಲಿ ನಾನು ದೇವ್ರನ್ನ ತಿಳ್ಕೊಂಡೆ. ಗೊತ್ತಿದ್ದಿಲ್ಲ ಯೇಸು ಸ್ವಾಮಿ ಯಾರಂತಲೇ ನನಗೆ ಗೊತ್ತಿದ್ದಿಲ್ಲ. ಇದು ನಮ್ಮೂರಲ್ಲಿ ಕೊಳಗಲಲ್ಲಿ ಚರ್ಚ್ ಇದ್ದರೂ ಕೂಡ ನನಗೆ ಅಸಲು ಗೊತ್ತಿದ್ದಿಲ್ಲ ಯೇಸು ಸ್ವಾಮಿ ಐದಾನ ಅಂತಂದು. ಭಾಳ ಕಷ್ಟದಲ್ಲಿದ್ವಿ ನಾವು. ನಾವೆಲ್ಲ ಹಿಂದಿಸು 4 ಗಂಟೆಗೆ ಎದ್ದು ದೇವ್ರ ಪೂಜೆ ಮಾಡೋರು ಫುಲ್ಲು. ನಮ್ಮ ಮನೆ ಹಿಂಗಿದ್ರೆ ಇದು ಮುಂದೆ ದೇವಸ್ಥಾನ, ಹಿಂದೆ ಮನೆ ಮುಂದೆ. ನಮ್ಮ ತಾತ ನಮ್ಮ ಅವ್ವರೆಲ್ಲರೂ 4 ಗಂಟೆಗೆ ಎಬ್ಬಿಸಿ ಪೂಜೆ ಮಾಡೋದು ಎಲ್ಲ ಮಾಡೋದು. ಫುಲ್ಲು ಕಷ್ಟದಾಗ ಹೋಗ್ಬಿಟ್ವಿ. ಫುಲ್ ಕಷ್ಟದಾಗ ಹೋದರೆ ನಮ್ಮ ಐದನ್ನ ಸಾಲ ಮಾಡಿ ಬೆಂಗ್ಳೂರಿಗೆ ಹೊರ್ಟೋಗ್ಬಿಟ್ರು. ನಮ್ಮ ಯಜಮಾನ್ರ ಮೇಲೆ ಎಲ್ಲ ಓರಿಸಿ ಅತ್ತೆ ಮಾವನೆಲ್ಲ ಬಿಟ್ಟು ಸಾಲ ಹೊತ್ಕೊಂಡು ಭಾಳ ಗೋಳಾಟದಲ್ಲಿದ್ವಿ. ನಾವು ಎಂದಿಗೂ ಹಿಂಗೆ ಹೊರಗೆ ಬಂದವರಲ್ಲ, ಎಲ್ಲ ವ್ಯವಸ್ಥೆ ಒಕ್ಕಲ್ತನ ಕೆಲ್ಸಕ್ಕೆ ಹೋಗೋರು ನಾವು. ಸ್ವಾಮಿ ನಮ್ಮನ್ನು ಕರ್ಕೋಬೇಕಂತಾನೆ ದೇವರು ಸಿಟಿ ಒಳಗೆ ಕೆಲಸ ಕರೆದುಕೊಂಡು ಬಂದ ನನ್ನ. ಅವು ಗೋಡೆ ಕೆಲ್ಸಕ್ಕೆ ಹೋಗ್ತಿದ್ವಿ. ದೇವ್ರ ಕೃಪೆ ಹಂಗೆ ಮನೆ ಕೆಲ್ಸಕ್ಕೆ ಹೋಗಿ ದೇವರು ಬಾನಕ್ಕನ ಪರಿಚಯ ಮಾಡಿಸಿ, ಬಾನಕ್ಕನದಿಂದ ನಮಗೆ ದೇವ್ರ ಸುವಾರ್ತೆಯನ್ನು ನಮಗೆ ತಿಳಿದುಕೊಟ್ಟ ದೇವರು. ಆ ಸುವಾರ್ತೆ ಕೇಳಿ ಚರ್ಚಿಗೆ ಬಂದ್ವಿ, ಸಮಾಧಾನ ಸಿಕ್ತು ಒಂದು. ಹೋಗಿ ನಾವು 4 ಗಂಟೆಗೆ ಪೂಜೆ ಮಾಡಿ ಗೊಳೋ ಅಂತ ಹತ್ರ ಕೂಡ ದೇವರು ಒಂದು ದಿವ್ಸಕ್ಕೆ ಮಾತಾಡಿದ್ದಿಲ್ಲ ನನ್ನ ಹತ್ರ. ಅವಾಗ ದೇವ್ರಾದ್ರಲ್ಲ ಮಾತಾಡಕ್ಕ. ಬಂದು ಒಂದು 3 ತಿಂಗಳಿಗೆ ಯೇಸು ಸ್ವಾಮಿ ಬಲವಾಗಿ ಮಾತಾಡ್ದ. ಕಷ್ಟ ಫುಲ್ಲು. ನನ್ನ ಗಂಡ ಸಾಲಕ್ಕೆ ಭಯ ಬಿದ್ದು ಫುಲ್ ಕುಡುಕ, ಕುಡಿಯೋದು, ಮಲಗೋದು, ಕೆಲ್ಸಕ್ಕೆ ಹೋಗೋದು, ಎಲ್ಲ ಸಾಯ್ತು ಅಂತ ಹೋಗೋದು. ಫುಲ್ ಗೋಳಾಟದಲ್ಲಿದ್ವಿ. ಬೆಳಗ್ಗೆ 6 ಗಂಟೆಗೆ ಕೆಲ್ಸಕ್ಕೆ ಬಂದರೆ ಸಾಯಂಕಾಲ 6 ಗಂಟೆಗೆ ನಾವು ಮನೆಗೆ ಹೋಗ್ಬೇಕು. ಅವಾಗ ಅಕ್ಕೋರು ಹೇಳಿದ್ರು, ನಾನು ನಮ್ಮ ತಮ್ಮ ಇಬ್ಬರು ಬಂದ್ವಿ ಚರ್ಚಿಗೆ, ಸಮಾಧಾನ ಸಿಕ್ತು. ಆಯ್ತವಾರ ಆಯ್ತವಾರ ಬಿಡದೆ ಬಂದ್ವಿ. ನನ್ನ ಮಗಳು ವಾಕ್ಯ ಓದ್ತಿದ್ಲು, ಬೈಬಲ್ ಕೊಟ್ರು ಅಣ್ಣೋರು, ಕೀರ್ತನೆಗಳು ಹೇಳ್ದಂಗೆಲ್ಲ ನಮಗೊಂದು ಬಲ ಸಿಕ್ತು. ಆ ದೇವ್ರು ಮಾತಾಡ್ತಾನಲ್ಲ ನನ್ನ ಜೊತೆ, ದೇವ್ರು ಐದನಲ್ಲ, ನನಗೆ ಈ ದೇವ್ರು ನನಗೆ ಸಿಕ್ಕಿದ್ದಿಲ್ಲಲ್ಲ ಅಂತೇಳಿ ಭಾಳ ಸಂತೋಷ ಆಯಿತು. ಹಂಗೆ ಬರ್ತಾ ಚರ್ಚಿಗೆ ಬಂದ್ಕಂತ ಓದ್ಕಂತ ಇದ್ದುವಾಗ ಭಾಳ ಸಂಕಷ್ಟ ಬಂತು ಅನ್ನೋ ಮತ್ತು ಒಂದು ಸರಿ ಸಾಲದ ಗೊಂದಲ, ಯಾರ್ಯಾರು ಇದ್ದಿಲ್ಲ ನಾವು ಕೆಲಸ ಮಾಡಲ್ಲಿ. ಅವಾಗ ಬಾನಕ್ಕ ಒಂದು ಕಡೆ ಇದ್ಲು ಕೆಲ್ಸಕ್ಕೆ, ಯಾರ್ಯಾರು ಇದ್ದಿಲ್ಲ. ಪೀಜಾಗ ಹುಡುಗರೆಲ್ಲ ಕಾಲೇಜ್ಗೆ ಹೋಯ್ದ್ರು, ನಾನು ಒಬ್ಬಳೇ ಇದ್ದೆ ಪೀಜಾಗ. ಆ ಫುಲ್ಲು ಗೋಳಾಟ ನಂದು. ದೇವರೇ ನೀನು ಇದೆಯಲ್ಲ ಏಸಪ್ಪ, ಬಂದು ನಮ್ಮನ್ನು ಮುಟ್ಟು, ಈ ದರಿದ್ರದಿಂದ ನಮ್ಮನ್ನು ಬಿಡಿಸು, ಈ ಕಷ್ಟದಿಂದ ಬಿಡಿಸಪ್ಪ ಏಸಯ್ಯ ಅಂತಂದು ಫುಲ್ಲು ಅಳುವಾಗ ಏಸು ಸ್ವಾಮಿ ಅಣ್ಣ ಈ ಕೈಗೆ ವಾಚ್ ಕೊಡ್ತಿದ್ರು ಅವಾಗ. ಅವಾಗ ಏಸ ಇಷ್ಟೇ ಇಷ್ಟು ಬಂದು ಮಧ್ಯಾಹ್ನ 12 ಗಂಟೆ ಹಿಂಗೆ ತಲೆ ಮೇಲೆ ಕೈ ಇಟ್ಟು ಹೋದ. ಯಾರಪ್ಪ ಹಿಂಗೆ ಮುಟ್ಟೋದ್ರ ಅಂತ ನನ್ನ ಅಕ್ಕಗೆ ಫೋನ್ ಮಾಡಿದೆ. ಅಕ್ಕ ಅಣ್ಣನ ಕೈ ಬಲಗೈಗೆ ವಾಚ್ ಕಟ್ತಿದ್ರು ಪಾಸ್ಟ್ರು, ಆ ಕೈ ಬಂದು ನನಗೆ ಹಿಂಗೆ ಮುಟ್ಟು ಹೋಯ್ತಕ್ಕ, 12:30 12 ಗಂಟೆ ಆಗಿತ್ತಂದರೆ ಅಕ್ಕ ಅವಾಗ ದೇವ್ರು ಬಂದಿರೋದು ನಿನಗೆ ಭಯ ಪಡಬೇಡ, ಯೇಸು ಸ್ವಾಮಿ ನೀನು ಮುಟ್ಟಿದ್ದೇನೆ, ಚಿಂತೆ ಮಾಡಬೇಡ ಅಂತ ಅಕ್ಕ ಬಲಪಡಿಸಿದ್ರು ನಮ್ಮನ್ನು. ಹಾಗಂಗೆ ಹೋದ್ವಿ, ಒಂದು ವಾರ ಆಯಿತು, ಫುಲ್ ರೋಗ. 6 ಗಂಟೆಗೆ ಹೋದ್ರೆ ಆಸ್ಪತ್ರೆಗೆ ನಾನು ಕರ್ಕೊಂಡು ಹೋಗಲೇಬೇಕು, ನಮ್ಮ ಮನೆಗೆ ಯಾರು ಜವಾಬ್ದಾರದಿಂದಿಲ್ಲ.
ದೇವ್ರ ಗೋಳಾಟ ಗೋಳಾಟದಿಂದ ಇದ್ದಾಗ ಬೆಳಗಾವಿ ಮುಂಜಾನೆ 5 ಗಂಟೆಗೆ ಗೋಡೆ ಮೇಲೆ 91 ಕೀರ್ತನೆ ದೇವ್ರು ತೋರಿಸಿದ್ರು ವಾಗ್ದಾನ. 91 ಕೀರ್ತನೆ ವಾಗ್ದಾನ ತೋರಿಸಿದಾಗ ಅಕ್ಕಗೆ ಫೋನ್ ಮಾಡಿದೆ, ಅಕ್ಕ ఇలా వచ్చింది ఏం చేయాలి అక్క, నాకు అర్థం కావద్దు, దేవుడు నీకు వాగ్దానం ఇచ్చినాడు ఉమా 91 ಕೀರ್ತನ, ನೀವು ಆ ಕೀರ್ತನನ ನೀನು ಅರಕೆ ಮಾಡು, ಎಲ್ಲ ಬಿಡುಗಡೆ ಕೊಡ್ತಾನ ಅಂತ ಅಕ್ಕ ಹೇಳಿದಾಗ ನಮಗೆ ಬಲ ಸಿಕ್ತು, ಒಂದು ಧೈರ್ಯ ಬಂತು. ಆ ವಾಕ್ಯ ಓದ್ದಂಗಲ್ಲ ಓದ್ದಂಗಲ್ಲ ರೋಗದಿಂದ ಬಿಡುಗಡೆ ಕೊಟ್ಟ, ಪ್ರತಿಯೊಂದರಲ್ಲಿ ಬಿಡುಗಡೆ ಕೊಟ್ಟ. ಯೇಸು ಸ್ವಾಮಿ ನಮ್ಮ ಹೃದಯದಲ್ಲಿ ನಮ್ಮ ಬಾಳಲ್ಲಿ ಬಂದಾಗ ರೋಗದಿಂದ ಬಿಡುಗಡೆ, ಸಾಲ 5 ಲಕ್ಷ ಸಾಲ, 3 ವರ್ಷ ಬಡ್ಡಿ, ಏನೇನಿಲ್ಲ ನಮ್ಮ ಹತ್ರ ಕಟ್ಟಕ. ಒಬ್ರು ದುಡಿಬೇಕು, ಮನೆಗೆ ತಿನ್ಬೇಕು. ಸಾಲದವ್ರು ಸಾಯಂಕಾಲ ಆಗತ್ಲೆ ಸುತ್ತ ಮನೆ ಸುತ್ತ ಬರೋರು, ರೊಕ್ಕ ಕೊಡ್ರಿ ರೊಕ್ಕ ಕೊಡ್ರಿ ಅಂತ. ನಮ್ಮ ಯಜಮಾನ್ರ ಆ ಟೆನ್ಷನ್ ತಾಳಾರ್ದ ಕುಡಿಯೋದು, ದೂರ ದೂರ ಹೋಗೋದು, ಸತ್ತೋತ್ ಅನ್ನೋದು. ಅವು ಒಂದೇ ಒಂದು ದೇವ್ರಿಗೆ ಮೊರೆ ಇಟ್ಟು ಪಾಸ್ಟ್ರಿಗೆ ಫೋನ್ ಮಾಡಿದೆ, ಪಾಸ್ಟ್ರೇ ನಂದು ಹಿಂಗೈತೆ, ಬರೋ ಬಸ್ಸಿಗೆ ಗುದ್ಕೊಂಡು ಸಾಯನಷ್ಟು ಕಷ್ಟ ಬಂದತೆ, ದೇವ್ರು ನನಗೆ ಬಿಡುಗಡೆ ಕೊಡ್ಬೇಕು, ಏನು ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ ಅಂದರೆ ಪಾಸ್ಟ್ರು ಪ್ರೇಯರ್ ಮಾಡಿ ದೇವ್ರು ನಮ್ಮನ್ನು ಮುಟ್ಟಿದ. ಏನು ಇದ್ದಿಲ್ಲ ನನಗೆ, ಮಾರಿ ಸಾಲ ಕಟ್ಟಕ್ಕೆ ಕೂಡ ಏನು ಒಂದು ಇಷ್ಟು ಸೈಟ್ ಕೂಡ ಇದ್ದಿಲ್ಲ, ದೊಡ್ಡ ಮನೆ ಕಟ್ಟಿವಿ, ವೇಸ್ಟ್ ಈ ಮನೇಲಿ ಇರಬಾರ್ದು ಅಂತ ಹೇಳಿದ್ರು. ಮನೆ ಬಿಟ್ವಿ, ಎಲ್ಲ ಬಿಟ್ವಿ. ಸಣ್ಣ ಸೈಟ್ ಇತ್ತು, ಅದು 3,30,000ಕ್ಕೆ ಹೋಗಂಗ ದೇವ್ರ ಆಶೀರ್ವಾದ ಮಾಡ್ದ. ಆ ಸೈಟನ್ನ ಯಾರು ಮಾರಕ್ಕೆ ಬಿಡಲ್ಲ ಅಂತಿದ್ರು ನಮ್ಮ ಅಣ್ಣ ತಮ್ಮರು ಬಂಧು ಬಳಗದವರು. ಅದು ನನಗೆ ಅದು ಒಂದೇ ಇರೋದು ದೇವ್ರ ಅಂತಂದು ಪ್ರೇಯರ್ ಮಾಡಿದ್ವಿ. ಅಣ್ಣವ್ರು ಪ್ರೇಯರ್ ಮಾಡಿದ್ರು, ಸಭೆಯರು ಎಲ್ಲರೂ ಪ್ರೇಯರ್ ಮಾಡಿದ್ರಿ. ದೇವ್ರ ಅದ್ಭುತ ಮಾಡ್ದ. 3,35,000ಕ್ಕೆ ಹೋಯ್ತು ಅದು ಸೈಟು. 2 ಲಕ್ಷ ರೂಪಾಯಿ ಅಣ್ಣ ಚೀಟಿ ಹಾಕಿದ್ವಿ. ಎಲ್ಲರಿಗೂ 1 ರೂಪಾಯಿ ಬಡ್ಡಿ ಇಲ್ದಂಗ ದೇವರು ಸಾಲದಿಂದ ಬಿಡುಗಡೆ ಕೊಟ್ಟ. ದೇವ್ರಿಗೆ ಸ್ತೋತ್ರ. ಏನೂ ಇದ್ದಿಲ್ಲ, ನಾನು ಏಸಪ್ಪನ ತಗ ಬಂದಮೇಲೆ ಒಂದು ಮಾರ್ಗ ಜೀವ ಸತ್ಯ ತೋರಿಸಿದ್ದಂತ ದೇವರು. ದೇವ್ರು ನಂಬಿದವರು ಎಂದಿಗೂ ವ್ಯರ್ಥವಲ್ಲ. ಯೇಸು ಸ್ವಾಮಿ ನಿಜವಾದ ದೇವರು, ಯೇಸು ಸ್ವಾಮಿ ನಿಜವಾದ ದೇವರು. ಪ್ರತಿ ಒಂದು ರೋಗದಲ್ಲಾಗಲಿ, ಒಂದು ಕಷ್ಟದಲ್ಲಾಗಲಿ, ಪ್ರತಿ ತಂದೆ ತಾಯಿಗಿನ ಹೆಚ್ಚಾಗಿ ಪ್ರೀತಿ ಮಾಡೋ ದೇವರು ಏಸಪ್ಪ. ಏಸಪ್ಪನಿಂದ ನಾನು ಇಲ್ಲಿವರೆಗೆ ನಿಂತಿರೋದು. ಇನ್ನೂ ಒಂದು ಆ ಸೈಟ್ ಮಾರುವಾಗ ಇಬ್ರು ಅಜ್ಜರು ಇದ್ರು ನಮ್ಮ ಮನ್ಯಾಗ, ನಿನಗೆ ಏಸಪ್ಪ ಎಲ್ಲೇದನ, ಈ ಏಸಪ್ಪ ಇದ್ರೆ ಈ ಸಣ್ಣ ಸೈಟ್ ನೀನು ಮಾರಬಾರ್ದಲ್ಲ, ಈ ಸೈಟ್ ಮಾರಿ ಮಕ್ಕಳಿಗೆ ಏನು ಕೊಡ್ತೀನಿ ನೀನು, ಸಾಲ ಕಟ್ತೀನಂತೀಯ ಅಂತ ಜಗಳ ಮಾಡಿದ್ರು. ಈ ಸಣ್ಣ ಸೈಟ್ ಹೋದ್ರೆ ಏಸಪ್ಪ 2 ಮನೆ ಬೀಳೋಷ್ಟು ಸೈಟ್ ಕೊಡ್ತಾನ ಅಂದೆ. ಅಂದು ಒಂದು ವಾರದಾಗೆ ದೇವ್ರು ಮಾತಾಡ್ದೆ. ಆಟೋದಾಗ ಹಿಂಗೆ ಸೀಟಾಗಿ ಕೆಲ್ಸಕ್ಕೆ ಬರ್ತಿದ್ದೆ, ನೀನು ಭವಾನಿ ಈ ಸೈಡ್ ತೊಗೊಂತೀರ ಅಂತ ದೇವ್ರು ಮಾತಾಡಿ ತೋರಿಸಿದ. ಆಟೋದಾಗ ಹೋಗುವಾಗೆ ಏನು ದೇವ್ರು ಈ ಥರ ಮಾತಾಡಿದ್ರಲ್ಲ, ನಾನು ಯಾವತ್ತು ಅಂತ ಇಷ್ಟು ದೊಡ್ಡ ಸೈಟು, ನನ್ನ ಹತ್ರ ರೂಪಾಯಿ ದುಡ್ಡಿಲ್ಲ, ನನ್ನ ಸೈಟ್ ಮಾರೇ ಒಂದು ವಾರ ಆಗೈತೆ, ಎಲ್ಲಿದ್ದ ತಾಂತಂತಂದು ಒಂದು ವಾರ ನಾನು ಅಕ್ಕಗೆ ಹೇಳಲಿಲ್ಲ. ಅಷ್ಟೊತ್ತಿಗೆ ಅಕ್ಕನವರು ಅಡ್ವಾನ್ಸ್ ಕೊಟ್ಟು ಬಂದಿದ್ರು ಸೈಟ್ ತಗೊಳಕ. ನಾನು ಒಂದು ವಾರ ಅಂದಮೇಲೆ ಅಕ್ಕೋರಿಗೆ ಹೇಳ್ದೆ, ಅಕ್ಕೋರು ನನಗೆ ಹೇಳಿದ್ರು ಹಿಂಗೆ ಹಿಂಗೆ ತಗೊಂಡಿವಿ ಅಂತಂದು. ಎಕ್ಕಡೆ ದೇವ್ರ ಕೈ ಮಾಡಿ ತೋರಿಸಿದ್ದ ಆ ಕಡೆನೇ ಸೈಟ್ ಕೊಟ್ಟ ದೇವರು, 2 ಮನೆ ಬೀಳೋಷ್ಟು 1,40,000ಕ್ಕ.
3 ವರ್ಷ ಆಯ್ತು ಸೈಟ್ ತಗೊಂಡು. ಮನೆ ಕೆಂಬಕ್ಕೆ ಸ್ವಲ್ಪ ಕಿರಿಕಿರಿ ಆಯಿತು. ಇವರೆಲ್ಲ ಪಾಸ್ಟ್ರ್ ಪ್ರೇಯರ್ದಿಂದ, ನಿಮ್ಮೆಲ್ಲರ ಪ್ರೇಯರ್ದಿಂದ ದೇವರು ಮಾರಿಬಿಡೋಣ ಅಂತ ಹೋದಾಗ 1.40ಕ್ಕೆ ತಗೊಂಡಿದ್ದು 3 ಲಕ್ಷ ರೂಪಾಯಿಗೆ ಹೋಯ್ತದು ಸೈಟು. ಎಷ್ಟು 1,60,000 ಲಾಭ ಮಾಡಿದೆ ಯೇಸು ಸ್ವಾಮಿ. 3 ಲಕ್ಷ ಬಂದರೆ ಬೇರೆ ಕಡೆ ತಗೊಳ್ಳೋಣ ಅಂತ ಹುಡುಕಿದ್ವಿ, 5-6 ಲಕ್ಷ ಹೇಳಿದ್ರು. ಮತ್ತು ಏಸಪ್ಪಗೆ ಮೊರೆ ಇಟ್ವಿ, ದೇವ ಏನಪ್ಪ ಸ್ವಾಮಿ ಹಿಂಗಾಯ್ತಲ್ಲ, ಇದ್ದು ಸೈಟ್ ಕೊಟ್ಟಿಗೆ ಅಂತ ಒಂದು ಭಾರ ಇತ್ತು, ಕೊಟ್ಟ ಮೇಲೆ ದುಡ್ಡು ಬಂದತ್ತಂತ ಚಿಂತೆ ಮಾಡಂಗಾಯ್ತಲ್ಲ ಅಂದರೆ ಅದ್ರ ಬಗಲಾಗೇನೆ ಮತ್ತೆ 2 ಲಕ್ಷಕ್ಕೆ ಸೈಟ್ ಕೊಟ್ಟ ಯೇಸು ಸ್ವಾಮಿ. ಸೇಮ್ ಸೈಜು, 80 ಉದ್ದ 23 ಸೈಜು. ನಾನು 3 ಲಕ್ಷಕ್ಕೆ ಎಷ್ಟು ಕೊಟ್ಟಿದ್ದೆ, 2 ಲಕ್ಷಕ್ಕೆ ಮತ್ತೆ ಅಂಥದ್ದೇ ಕೊಟ್ಟ ಯೇಸು ಸ್ವಾಮಿ. ಅದ್ಭುತ ಮೇಲೆ ಅದ್ಭುತ ಮಾಡ್ಕೊಂತ ಬಂದ ಸ್ವಾಮಿ. ನಮ್ಮ ತಾತ ವಯಸ್ಸಾದವರು, 97 ವರ್ಷ ಇತ್ತು ನಮ್ಮ ತಾತಗ. ನಮ್ಮ ಮಾಮನ ಮಗ ಒಬ್ಬ ಇದ್ದ. ನಾವು ಸಿಟಿಯಾಗ ಬಂದ್ವಪ್ಪ, ನನಗೆ ಊರಾಗ ಬೇಡ, ನಮಗೆ ಚರ್ಚಿಗೆಲ್ಲ ಹತ್ರ ಆದತ್ತೆ, ಸ್ವಲ್ಪ ದಿವಸ ವಯಸ್ಸಾದವ್ರು ಇದ್ದಾರಲ್ಲ ನಿಮ್ಮ ಮನೆ ಬಿಟ್ಕೊಡು, ತಾತ ಅವ್ವ ಇರೋವರೆಗೆ ಅಂತ ಕೇಳಿದ್ರೆ ಬಿಡಲ್ಲ ನಾನು, ನನ್ನ ಮನೆ ನಮ್ಮ ಅಪ್ಪನ ಮನೆ ಅಂತೇಳಿ ಭಾಳ ಅವಮಾನ ಪಡಿಸಿದ. ನನ್ನ ಮನೆಗೆ ಹೇಳ್ದೆ ಎಲ್ಲರಿಗೆ, ಭಯ ಪಡಬಾಡ್ರಿ, ಒಂದು ಮನೆ ಹೋದ್ರೆ ನೀ ಎರಡು ಮನೆ ಬೀಳೋಷ್ಟು ದೇವ್ರು ಕೊಡ್ತಾನ ಅಂತೇಳಿ ಒಂದು ವರ್ಷದೊಳಗೇನೆ ಯೇಸು ಸ್ವಾಮಿ ಅದ್ಭುತವಾದ ಒಂದು ಸುಂದರವಾದ ಮನೆ ಕೊಟ್ಟಿದ್ದಾನೆ. ನಾನು ಆ ಮನೆ ಕಟ್ತಂತ ಕೂಡ ನನಗೆ ಆಸೆ ಇದ್ದಿಲ್ಲ, ಇಷ್ಟು ಕೂಡ ಕನಸು ಕೂಡ ಇದ್ದಿಲ್ಲ ನನಗೆ. ಬಾಡಿಗೆ ಕಟ್ಟಿಗೆ ಅಂತ ಹೋಗ್ತಿದ್ದೆ. ದೇವ್ರು ಎಷ್ಟು ಸುಂದರವಾಗಿ ನಡೆಸೋಣ ಅಂದರೆ ಅದು ಹೇಳಕ್ಕೆ ಕೂಡ ಬರ್ದು, ಅಷ್ಟು ಸುಂದರವಾದ ಮನೆ ಕೊಟ್ಟಿದ್ದಾನೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟನ. ಒಂದು ಆಸೆ ಇತ್ತು, ಮಗಳಿಗೆ ಕಾಲೇಜು ಸರಿಲ್ಲ ಸರಿಲ್ಲ ಅಂತ ಬಂದವಳು ಪೇಸಾಡೋದು ಗೋಳಾಡೋದು ಮಾಡ್ತಿದ್ಲು. ಪ್ರೀತಿ ಹೋಗೋ ಕಾಲೇಜು ಆಂಟಿ ಬಂದು ಕೇಳು ಕೇಳು ಅಂತ ಹೇಳ್ತಿದ್ಲು ಪ್ರೀತಿ. ಆದರೆ ಅಷ್ಟು ದುಡ್ಡು ಕಟ್ಟಕ್ಕೆ ನನ್ನಿಂದ ಆಗಲ್ಲಮ್ಮ, 70,000 60,000 ನಮ್ಮಂಥವ್ರಿಗೆಲ್ಲ ಬಿಡಂತಂದು ಬೇರೆ ಕಡೆ ಕಾಲೇಜಿಗೆ ಚೇಂಜ್ ಆಫ್ ಕಾಲೇಜೆಲ್ಲ ದುಡ್ಡು ಕಟ್ಟಿ ಬಂದಿದ್ದೆ. ದೇವರ ಅದ್ಭುತ ಅಂತ ಆಸೆ ಪಟ್ಟು ಕಾಲೇಜೇನೆ 20,000 ರೂಪಾಯಿದಾಗ ಅದೇ ಕಾಲೇಜಿಗೆ ನನ್ನ ಮಗಳನ್ನ ಸೇರಿಸಂತ ಕೃಪೆ ಮಾಡಿಕೊಟ್ಟ ಏಸಯ್ಯ. ನಾವು ಏನು ಕೇಳ್ತೀವಿ ಎರಡರಷ್ಟು ಕೊಡ್ತಾನೆ ದೇವರು. ನಂಬಿಕೆದಿಂದ ಹೋಗ್ರಿ. ಕಷ್ಟ ಬರ್ತಾವ, ಕಷ್ಟ ಬಂತಂತ ದೇವ್ರನ್ನ ಬಿಡಬಾಡ್ರಿ. ಆ ಕಷ್ಟದಲ್ಲಿ ಉನ್ನತವಾದ ಸ್ಥಳಕ್ಕೆ ತಗೊಂಡು ಹೋಗ್ತಾನೆ ಯೇಸು ಸ್ವಾಮಿ. ಅದು ನನಗೆ ಭಾಳ ನಂಬಿಕೆ, ಭಾಳ ಇಷ್ಟ. ದೇವರು ಇನ್ನೂ ಬೆಳಿಬೇಕು ಸ್ವಾಮಿ, ಇನ್ನೂ ನಂಬಿಕೆ ಕೊಡು. ಪ್ರತಿಯೊಬ್ಬರು ಕೇಳ್ರಿ, ಇವತ್ತು ಬಂದವರು ಭಾಳ ವರ್ಷ ಆಯಿತು, ವಾಗ್ದಾನ ನೆರವೇರತ್ತ ಎಲ್ಲ ಗೊತ್ತಿಲ್ಲ. ನನ್ನ ಜೀವಿತದಲ್ಲಿ ಯೇಸು ಸ್ವಾಮಿ ವಾಗ್ದಾನ ನೆರವೇರಿಸಿದ್ದಾನೆ. ನಿಮ್ಮ ಜೀವಿತದಲ್ಲಿ ಪ್ರತಿಯೊಬ್ಬರ ಜೀವಿತದಲ್ಲಿ ವಾಗ್ದಾನ ನೆರವೇರಿಸ್ತಾನ. ನಂಬಿಕೆದಿಂದ ಜೀವಿಸ್ರಿ. ಯೇಸು ಸ್ವಾಮಿ ಎಂದಿಗೂ ಕೈ ಬಿಡಲ್ಲ ನಿಮ್ಮನ್ನ. ಉನ್ನತಕ್ಕೆ ಹಂತ ಹಂತವಾಗಿ ತಗೊಂಡೋಗ್ತಾನ. ಯೇಸು ಸ್ವಾಮಿಗೆ ಮಹಿಮೆ ಆಗಲಿ. ಈ ಸಣ್ಣ ಸಾಕ್ಷಿ ಸ್ವಾಮಿ ಬೇಡಿ ಹೊಂದಿದ್ದೇನೆ ತಂದೆ ಸ್ವಾಮಿ, ಆಶೀರ್ವದಿಸಪ್ಪ. ರವಿ ನಮ್ಮದು ಮನೆ ತೋರ್ಸಪ್ಪ.